ಮೀನಾಕ್ಷಿ ಮಾವ ಮಾತನಾಡಿದ್ದು ನನ್ನ ಮನದಲ್ಲಿ ಸೇಡಿನ ಜ್ವಾಲೆ ಉದ್ಭವಿಸಿದೆ. ನನ್ನ ಸೇಡು ನಶಿಸಿ ಹೋಗಬೇಕಾದರೆ ಅವರ ಬಾಳಲ್ಲಿ ನಾನು ವಿಷ ಬೀಜ ಬಿತ್ತಲೇಬೇಕು. ನಾನು ಬಿತ್ತಿದ ವಿಷ ಬೀಜದಿಂದ ಅವರ ಬಾಳಲ್ಲಿ ಬಿರುಕು ಬಿಡುವುದರಲ್ಲಿ ಸಂದೇಹವೇ ಇಲ್ಲ. ಸಮಯ ಸಾಧಿಸಿ ಬಂದರೆ ಸಾಧಿಸಿಕೊಳ್ಳುವುದೇ ಈ ಮಹೇಂದ್ರನ ಕುತಂತ್ರ. ಓಹೋ, ಅಶೋಕ ಬರುತ್ತಿದ್ದಾನೆ, ಬರಲಿ ಬರಲಿ. ಏನು ಅಶೋಕ್, ಅಪರೂಪವಾಗಿ ಗಂಡ ಹೆಂಡ್ರು ಈ ಕಡೆಗೆ ಹೊರಟಿದ್ರಲ್ಲ, ಏನು ವಿಷಯ?
ಏನೂ ಇಲ್ಲ ಮಹೇಂದ್ರ, ನಮ್ಮ ಮೀನಾಕ್ಷಿಗೆ ಮನೆಯಲ್ಲಿ ಮನಸ್ಸು ಬರ್ತಾ ಇಲ್ವಂತೆ. ಏನೋ ವಿಶೇಷವಾಗಿ ಮಾತನಾಡಬೇಕಂತ ಕರೆದುಕೊಂಡು ಬಂದಿದ್ದಾಳೆ. ಯಾಕೋ ನಮ್ಮ ಮನೆಯಲ್ಲಿ ಬರ್ಬರ್ತಾ ವಾತಾವರಣ ಕೆಡ್ತಾ ಇದೆ. ಹೆಂಡತಿಯ ಬಾಯಿಂದ ಕೇಳಬೇಕಂತ ಇಲ್ಲಿವರೆಗೂ ಬಂದಿದ್ದೇನೆ.
ಅಂತೂ ಮನೆತನದ ವಿಷಯದ ಮೇಲೆ ನಾನು ಮಧ್ಯದಲ್ಲಿ ಮಾತನಾಡುವುದು ತಪ್ಪಾಗುತ್ತದೆ. ಗಂಡ ಹೆಂಡತಿ ಬಂದಿದ್ರಿ ಮಾತನಾಡ್ಕೋರಿ, ನಾನೇ ಹೋಗುತ್ತೇನೆ.
ಚೇಚೆ, ಹಾಗೇನಿಲ್ಲ, ನೀನು ನನ್ನ ಪರಮ ಸ್ನೇಹಿತ. ನಿನ್ನಂತ ಸ್ನೇಹಿತನ ಮುಂದೆ ನನ್ನ ಮನೆತನದ ವಿಷಯ ಮಾತನಾಡಿದರೆ ಏನು ತಪ್ಪಾಗುತ್ತದೆ? ತಿಳಿದ ಮಟ್ಟಿಗೆ ನೀನು ನಮಗೆ ಸಲಹೆ ಮಾಡಬಹುದು. ಒಟ್ಟಿನಲ್ಲಿ ನಾವಿಬ್ಬರು ಗಂಡ ಹೆಂಡರು ಸುಖವಾಗಿರಬೇಕೆಂಬುದೇ ನನ್ನ ಆಸೆ.
ಕರೆಕ್ಟ್ ಅಶೋಕ, ನಾನು ಬಯಸುವುದೇ ಅದನ್ನೇ. ನನ್ನ ತಂಗಿಯಾದ ಮೀನಾಕ್ಷಿ ಅವಳ ಸಂಸಾರ ಚೆನ್ನಾಗಿರಬೇಕು, ಅವಳಿಗೆ ಯಾವುದೇ ಕಷ್ಟ ನೋವು ಆಗಬಾರ್ದು. ಅವಳ ಕೈ ಹಿಡಿದ ನಿನಗೆ ಈ ಸಮಾಜದಿಂದ ಯಾವ ಅಪರಾಧ ಬರಬಾರ್ದು ಅನ್ನೋದೇ ನನ್ನ ಉದ್ದೇಶ.
ಅಂತ ಉದ್ದೇಶ ಹೀಗೆ ನಮ್ಮ ಮನೆಯಲ್ಲಿ ಹುಟ್ಟಿಕೊಂಡಿಲ್ಲ. ನಮ್ಮ ಮೀನಾಕ್ಷಿಗೆ ಏನು ಕಷ್ಟವಾಗಿದೆ? ನನ್ನ ಮೇಲೆ ಅಪವಾದ ಬರುವಂತ ಸಂದರ್ಭವಾದ್ರೂ ಏನು ಬಂದಿದೆ? ನನ್ನ ಮನೆತನದ ಬದುಕು ಬಂಗಾರದಂತಾಗಿದೆ. ನನ್ನ ಹೆತ್ತ ತಂದೆ ತಾಯಿಗಳು ದೇವರಂತ ಇದ್ದಾರೆ. ಯಾರಿಂದ ಏನಾಗಿದೆ ಈಗ?
ನಿಮ್ಗೇನ್ರಿ ಗೊತ್ತು? ನಾನ್ ಈ ಮನೇಲಿ ಪಡ್ತಿರೋ ಕಷ್ಟ ನಿಮ್ಗೇನ್ ಗೊತ್ತಾಗ್ಬೇಕು? ಮೂರ್ ಹೊತ್ತು ನೋಡಿದ್ರೆ ಯಾವಾಗ್ಲೂ ಆಸ್ಪತ್ರೆ ಆಸ್ಪತ್ರೆ ಅಂತ ಸಾಯ್ತಿರ್ತೀರ. ಅಂದ್ಮೇಲೆ ಈ ಮನೆಯಲ್ಲಿ ಆಗ್ತಿರೋ ಅವಮಾನ ನಾನೇನಾದ್ರೂ ನಿಮ್ಮ ಹತ್ರ ಬಾಯಿ ಬಿಟ್ಟು ಹೇಳಿದ್ರೆ ಎಲ್ಲಿ ಎದೆ ಹೊಡೆದು ಸತ್ತು ಹೋಗ್ತೀರಾ ಅಂತ ನಾನ್ ಹೇಳ್ತಾ ಇಲ್ಲ. ಈ ಮನೆಯಲ್ಲಿ ಬದುಕೋದ್ಕಿಂತ ಯಾವ್ದಾದ್ರೂ ಬೀದಿಯಲ್ಲಿ ಬದುಕಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು.
ಏ ಮೀನಾಕ್ಷಿ, ಮುಚ್ಚು ಬಾಯಿ. ನನ್ನ ಮನೆತನದ ಬಗ್ಗೆ ಹೀನವಾಗಿ ಮಾತನಾಡುವಷ್ಟು ಧೈರ್ಯವಂತೆ ನಿನಗೆ? ನನ್ನ ಮನೆ ಒಂದು ದೇವ ಮಂದಿರವಿದ್ದಂತೆ. ಹೋ ದೇವ ಮಂದಿರದಲ್ಲಿರುವ ನನ್ನ ಹೆತ್ತವರು ದೇವತೆಗಳಿದ್ದಂತೆ. ಅವರಿಂದ ನಿನಗೇನಾದರೂ ತೊಂದರೆ ಆಗಿದೆ ಹೇಳು.
ನೋಡು ಅಶೋಕ, ನನ್ನ ತಂಗಿ ಹೇಳುವ ಮಾತು ನೀ ಪೂರ್ತಿಯಾಗಿ ಕೇಳು. ನಿನ್ನ ಪಾಲಿಗೆ ನಿನ್ನ ಎತ್ತವರು ದೇವತೆಗಳಾಗಿರಬಹುದು, ಆದ್ರ ಯಾವ ಹುತ್ತಿನಲ್ಲಿ ಯಾವ ಹಾವನ್ನು ಅಡಗಿರಿದುಕೊಳ್ಳೋದೊಂದು ತಿಳಿದುಕೊಳ್ಳೋದು ಕಷ್ಟ. ಮೊದಲು ಪಾಪ ಎಂದು ಮಾತನಾಡಿದ ಮೀನಾಕ್ಷಿ ಅವಳ ಮನಸ್ಸಿಗೆ ನೋವಾದ ಕಾರಣ ನಿನ್ನನ್ನು ಇಲ್ಲಿ ಕರೆತಂದಿದ್ದಾಳೆ. ಮೊದಲು ಅವಳ ಮನುಷ್ಯನ ವೇದನವನ್ನು ಅರ್ಥ ಮಾಡಿಕೊ. ಹೆಂಡತಿ ಕಷ್ಟವನ್ನು ಕೇಳಬೇಕಾದದ್ದು ಗಂಡನ ಧರ್ಮ. ನಿನ್ನ ಬಿಟ್ಟರೆ ಅವಳಿಗೆ ಗತಿ ಯಾರು ಹೇಳು?
ಮೀನಾಕ್ಷಿ, ನಿನ್ನ ಮನದಲ್ಲಿ ಕುದಿಯುವ ನೋವನ್ನು ನನ್ನ ಮುಂದೆ ಬಿಚ್ಚಿ ಹೇಳು. ನಾನೇನು ತಪ್ಪು ತಿಳಿದುಕೊಳ್ಳಲಾರೆ.
ತಂಗಿ ಹೇಳಮ್ಮ, ಎದುರು ಬೇಡ.
ಏನ್ ಹೇಳ್ಬೇಕಣ್ಣ, ಏನ್ ಹೇಳ್ಬೇಕು? ನಮ್ಮ ಮನೆತನದ ಮಾನ ಮರ್ಯಾದೆ ಬಗ್ಗೆ ಹೇಳಿದ್ರೆ ನಮ್ಮ ಮರ್ಯಾದೆನೇ ಕಳೆದು ಹೋಗುತ್ತೆ ಅಂತ ಬಾಯಿ ಮುಚ್ಕೊಂಡು ಸುಮ್ಮನಿದ್ದೀನಿ. ಇದೆಲ್ಲ ಹೇಳೋದ್ಕಿಂತ ಎಲ್ಲಾದ್ರೂ ಹೋಗಿ ವಿಷ ಕೂಡ ಸಾಯೋದೆಷ್ಟೋ ಮೇಲು.
ಅಂದ್ರೆ ಮೀನಾಕ್ಷಿ, ಬದುಕಿ ಬಾಳಬೇಕಾದ ಮನೆತನದಲ್ಲಿ ಸಾಯುವ ಗಂಡಾಂತರ ಬಂತೆ ನಿನಗೆ.
ಏನ್ ಮಾಡ್ಬೇಕ್ರಿ ಮತ್ತೆ? ಮಾವನ ಎನಿಸ್ಕೊಂಡ ನಿಮ್ಮಪ್ಪ ನನ್ನ ಕೈ ಹಿಡಿದು ಸರಸ ಸಲಪ ಕರೆದ್ರೆ ಇನ್ನು ಮನೆ ಬದುಕ್ಬೇಕಾ?
ಶಿವ ಶಿವ ಶಿವ, ಎಂಥ ಪವಿತ್ರವಾದ ಮಾತನ್ನು ನಾನು ಮಗಳ ಸಮಾನವಾದ ಮೀನಾಕ್ಷಿ ಮೇಲೆ ಕಾಮದ ದೃಷ್ಟಿ, ಇದು ಎಂಥ ಪಾಪದ ಕೃತ್ಯ. ಇಂಥ ಏಸಿ ಪರಸ್ತ್ರೀಯರಂದರೆ ನಮ್ಮ ಒಡ ಹುಟ್ಟಿದ ಅಕ್ಕ ತಂಗಿಯರಿದ್ದಂತೆ. ಇಂಥ ಏಸಿ ಕೆಲಸ ಮಾಡಲು ನಿಮ್ಮಪ್ಪನಿಗೆ ಮನಸ್ಸಾದರೆ ಹೇಗೆ ಬಂತು ಅಶೋಕ?
ಮೀನಾಕ್ಷಿ, ಈ ಮಾತನ್ನು ನೀನು ಸತ್ಯವಾಗಿ ಹೇಳ್ತಾ ಇದ್ದೀಯಾ? ಇಲ್ಲ ಯಾವುದಾದರೂ ಹೊಲಸು ತುಂಬಿಕೊಂಡು ನಿನ್ನ ಸ್ವಾರ್ಥ ಸಾಧನೆಗಾಗಿ ಕೃತಿಯನ್ನು ಎಸೆಯುತ್ತಿರುವಿಯಾ?
ಅಯ್ಯೋ ಅಯ್ಯೋ ಅಯ್ಯೋ, ಯಾಕ್ರಿ ಮತ್ತೆ ಮತ್ತೆ ನಾ ಸತ್ಯ ಹೇಳಿದ್ರು ಕೂಡ ನನ್ ಮೇಲೆ ರೇಗ್ತಿರಲ್ಲ?
ನಾನು ಸತ್ಯವನ್ನೇ ಹೇಳ್ತಿದ್ದೀನಿ. ನನ್ನ ಹೆತ್ತ ತಾಯಿ ಅಳಿಯಾಗಿಯೂ ಆ ನಿಮ್ಮಪ್ಪ ನೀವ್ ಯಾರು ಇಲ್ಲದ ಸಮಯದಲ್ಲಿ ನನ್ನ ಕೈ ಹಿಡಿದು ಕಾಮದಾಟ ಕರೀತಾನೆ. ನೀವು ತಿಳಿದುಕೊಂಡ ಹಾಗೆ ಅವನು ಕರುಣಾಮಯಿ ಅಲ್ಲ ರೀ, ಕಟಕ.
ಸಾಕು ಮೀನಾಕ್ಷಿ, ಹೆಚ್ಚಿಗೆ ಹೇಳಬೇಡ ಆ ವಂಚಕನ ಕುತಂತ್ರಗಳನ್ನು. ಈಗ ಮತ್ತೆ ನಾವು ಯಾವುದಾದರೂ ನೆಪವೊಡ್ಡಿ ಬೇರೆ ಇರುವುದಕ್ಕೆ ಪ್ರಯತ್ನ ಪಡಬೇಕು. ಇಲ್ಲ, ಅವರನ್ನ ಕತ್ತು ಹಿಡಿದ ಮನೆಯಿಂದ ಹೊರದಬ್ಬುತ್ತೇನೆ.
ಆ, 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 ಆ. ಅವಸರ ಪಡಬೇಡ ಅಶೋಕ. ನಿಮ್ಮಪ್ಪನಿಗೆ ಕದನ ತೆಗೆಯಲು ಹಲವಾರು ದಾರಿಗಳು. ಆ ಉಪದೇಶ ನಾನು ಹೇಳಿಕೊಡ್ತೀನಿ ನೋಡಿ ಅಶೋಕ್. ನಿನ್ನ ಪಾಲಿಗೆ ಬರುವ ಆಸ್ತಿಯನ್ನು ಒತ್ತಿ ಇಟ್ಟು ನಿಮ್ಮ ಮುರುಳಿಗೆ ಹಣ ಕೊಟ್ಟರು. ಈಗ ಉಳಿದಿರುವುದು ಬರೀ 2 ಎಕರೆ. ನೀನು ದುಡಿದ ಹಣದಿಂದ ಎಲ್ಲ ಸಂಸಾರ ನಡೀತಿದೆಯೇನು? ನಾಳೆ ನಿನ್ನ ತಮ್ಮಂದಿ ಸರಿಸಮಾನವಾಗಿ ಪಾಲು ತೆಗೆದುಕೊಂಡಾಗ ನಿನಗೆ ಬರುವುದಾದ್ರೆ ಏನು? ಅದೇ ಮನೆಯಲ್ಲಿ ಒಂದು ಭಾಗದ ಮನೆ. ನೀನು ಬರಗ.